ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲಬುರಗಿ ಜಿಲ್ಲೆ ಚಿಂಚೋಳಿ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮೂವರು ಕುಖ್ಯಾತ ಬೈಕ್ ಕಳ್ಳರನ್ನು ಬಂಧಿಸಿ 29 ಬೈಕುಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆಂದು ಕಲಬುರಗಿ ಎಸ್ಪಿ ಅಡ್ಡೂರು ಶ್ರೀನಿವಾಸಲು ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಶ್ರೀಕಾಂತ್, ಬಸಯ್ಯ ಹಾಗೂ ಅಭಿನಂದನ್ ಸೇರಿದಂತೆ ಮೂವರನ್ನು ಬಂಧಿಸಲಾಗಿದ್ದು, ಬಂಧಿತರಿಂದ 5.41 ಲಕ್ಷ ಮೌಲ್ಯದ 29 ಬೈಕುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಮೂರು ಜನ ಖದೀಮರು ಹೀರೋ ಸ್ಪ್ಲೆಂಡರ್ ಬೈಕುಗಳನ್ನು ಟಾರ್ಗೆಟ್ ಮಾಡುತ್ತಿದ್ದರೆಂದು ಎಸ್ಪಿ ತಿಳಿಸಿದ್ದಾರೆ.
ಗ್ರಾಮದಲ್ಲಿ ಅದರಲ್ಲಿ ಇನ್ನೆಲ್ಲಾದರೂ ಕೇಸಸ್ ಏನಾದರೂ ರಿಜಿಸ್ಟರ್ ಆಗಿದೆ ಅನ್ನೋದ್ರ ಬಗ್ಗೆನೂ ನಮ್ಮ ತನಿಖಾಧಿಕಾರಿಗಳು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಟೋಟಲ್ ಮೂರು ಆರೋಪಿಗಳನ್ನು ಅರೆಸ್ಟ್ ಮಾಡಿ ಮತ್ತು 29 ಬೈಕ್ಸ್ ರಿಕವರಿ ಮಾಡಿದ್ದಕ್ಕೆ ಎಂಟೈರ್ ಚಿಂಚೋಳಿ ಸಬ್ ಡಿವಿಷನ್ DYSP ಮತ್ತು CPI Chincholi ಮತ್ತು PSI Gangamma ಮತ್ತು CPI Kapil ಮತ್ತು ಅವರು ಎಂಟೈರ್ ಟೀಮ್ಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಎಂಟೈರ್ 29 ಬೈಕ್ಸು ಲೋಕಲ್ ಅಲ್ಲ, ಎಂಟೈರ್ ಸಿಟಿಯಲ್ಲಿಯೂ ಕಳ್ಳತನ ಮಾಡಿರೋ ಬಗ್ಗೆ ಆರೋಪಿಗಳು ಹೇಳಿದ್ದಾರೆ. ಇದರಲ್ಲಿ ಏನಾದರೂ ಇದೆಯಾ?
ಸರ್, ಇವ್ರು ಮೂರು ಜನ ಒಟ್ಟಿಗೆ ಸೇರಿ ಕಳ್ತನ ಮಾಡ್ತಿದ್ರ, ಪ್ರೀ ಪ್ಲಾನ್ ಮಾಡ್ತಿದ್ರ ಅಥವಾ ಹೆಂಗೆ ಏನಂತ?
ಫಸ್ಟ್ ಅಭಿನಂದನ್ ತಂದೆ ಜೈ ಭಾರತ್ ಅಂತ RG Nagar ನಿವಾಸಿ. ಇವರು ಮೈನ್ ಸಿಟಿಯಲ್ಲಿ ಕಳ್ಳತನ ಮಾಡೋರು. ಸೆಕೆಂಡ್ ವ್ಯಕ್ತಿ ಬಸಯ್ಯ ತಂದೆ ರಾಚಯ್ಯ ಸ್ವಾಮಿ ಅಂತ, ಇವನು ಎಲ್ಮಾಡಿ ಊರವರು, ಚಿಂಚೋಳಿ ತಾಲೂಕು. ಇವರು ಕೊಡ್ತಿದ್ರು. ಇವರು ಶ್ರೀಕಾಂತ್ ಅವರು ಚಿಂಚೋಳಿ ತಾಲೂಕದವರೇ. ಅವ್ರ ಮುಖಾಂತರ ಲೋಕಲ್ ಅಲ್ಲಿ ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಿದ್ರು.
ಅಂದ್ರೆ ಬೈಕ್ ಕಳ್ತನ ಮಾಡೋದು ಅಭಿನವ್ ಒಬ್ನೇನೆ?
ಹಾ, ಇವರಿಬ್ರು.